NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
BBMP ಕಲ್ಯಾಣ ಯೋಜನೆಯ ಕಾರ್ಯಕ್ರಮಗಳು ದಿನಾಂಕ 29-3-2025ರವರೆಗೆ ಜಾರಿ ಇದೆ. ಬೀದಿ ಬದಿಯ ವ್ಯಾಪಾರಿಗಳು ಅರ್ಜಿ ಹಾಕಿ ಇ-ವಾಹನಗಳಿಗೆ ಡಾಕ್ಟರ್ ಸಿ ಈ ರಂಗಸ್ವಾಮಿ ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ.
ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಸ್ಕೀಮ್ಗಳ ಬಗ್ಗೆ ಮಾನ್ಯ ಕರ್ನಾಟಕದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮತ್ತು ಕೆಪಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಜಿಯವರು ಒಂದು ಸಭೆಯಲ್ಲಿ ನಾನೊಂದು ಅವ್ರಿಗೊಂದು ದಿನಾಂಕವನ್ನ ಹೊರಡಿಸಿ ಅಂತ ಹೇಳಿ ಹೇಳಿದಾಗ, ಈ ತಿಂಗಳು ಮಾರ್ಚ್ 29/3/2025ರವರೆಗೂ ಕಲ್ಯಾಣ ಕಾರ್ಯಕ್ರಮದ ಬಗ್ಗೆ ಅರ್ಜಿ ಆಹ್ವಾನ ಮಾಡುವುದಕ್ಕೆ ಪ್ರತಿಯೊಬ್ಬರು ಬೀದಿ ಬದಿ ವ್ಯಾಪಾರಿಗಳು ತಾವುಗಳು ಅರ್ಜಿಗಳನ್ನು ನಿಮ್ಮ ನಿಮ್ಮ ವಲಯ ವ್ಯಾಪ್ತಿಯಲ್ಲಿ ಪಶ್ಚಿಮ, ಪೂರ್ವ, ದಕ್ಷಿಣ ಮತ್ತು ಯಲಹಂಕ ಮತ್ತು ಮಾದೇಪುರ, ದಾಸರಳ್ಳಿ ಮತ್ತು ಬೊಮ್ಮನಹಳ್ಳಿ ಎಲ್ಲ ಕಡೆಯಲ್ಲೂ 8 ವಲಯ ವ್ಯಾಪ್ತಿಯಲ್ಲಿ ಅರ್ಜಿಗಳನ್ನು ನೀವು 29ನೇ ತಾರೀಕು ಒಳಗಡೆ ತಿರ್ಗಾ ಮರು ಡೇಟನ್ನು ಕೊಟ್ಟಿರ್ತಕ್ಕಂಥದ್ದು ಕೆಪಿಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಜಿಯವರು. ಅದೇ ರೀತಿ ಕಲ್ಯಾಣ ಕಾರ್ಯಕ್ರಮವನ್ನ ಜನಗೆ ತಲುಪಿಸಬೇಕು, ಆ ನಿಜವಾದ ಫಲಾನುಭವಿಗಳು ಸಿಗಬೇಕು ಅನ್ನತಕ್ಕಂಥದ್ದನ್ನು ಹೇಳಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಸಹಿತ ತಿರ್ಗಾ 29ನೇ ತಾರೀಕು ಡೇಟ್ ಇದೆ. ಪ್ರತಿಯೊಬ್ಬರು ಆ ಕಲ್ಯಾಣ ಕಾರ್ಯಕ್ರಮದ ಅಡಿಯಲ್ಲಿ ಬರತಕ್ಕಂಥ ಅರ್ಜಿಗಳನ್ನ ಪ್ರತಿಯೊಬ್ಬರು ಹಾಕಿ ನಿಮ್ಮ ಆ ಕಮ್ಮಿ ಪರ್ಸೆಂಟ್ ಕೊಡತಕ್ಕಂಥ ವಾಹನಗಳನ್ನ ಪಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರವಾಗಿ ತಮಗೆಲ್ಲ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ತಿಳಿಸ್ತಾ ಇದ್ದೀನಿ. ನಿಮ್ಮ ration card, Aadhaar card, income caste certificate ಮತ್ತು ವೋಟರ್ ಐಡಿ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಪ್ರತಿಯೊಂದು ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ಅರ್ಜಿಗಳನ್ನು ಕೊಟ್ಟು ಆ ಒಂದು ಅಕ್ನಾಲೆಜ್ಮೆಂಟ್ ಪಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ರಂಗಸ್ವಾಮಿ ರಾಜ್ಯಾಧ್ಯಕ್ಷರು ಮತ್ತು ಕರ್ನಾಟಕ ಪ್ರದೇಶ್ ಬೀದಿ ಬದಿ ವ್ಯಾಪಾರ ಒಕ್ಕೂಟ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರ ವಿಭಾಗದ ವತಿಯಿಂದ ತಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ.